ನಮಸ್ಕಾರ, ಇಂದಿನ ವಿಡಿಯೋದಲ್ಲಿ ಬಿಲ್ವಪತ್ರೆಯಿಂದ tambli ಮಾಡೋದು ಹೇಗೆ ಅಂತ ತೋರಿಸ್ತೇನೆ. tambli ಮಾಡಲಿಕ್ಕೆ ತೆಂಗಿನಕಾಯಿ ತುರಿ, ಜೀರಿಗೆ ಮತ್ತು ಮೊಸರು ಮತ್ತು ಬಿಲ್ವಪತ್ರೆ ಎಲೆ ಇಷ್ಟೇ ಬೇಕಾಗುತ್ತೆ. ಜೊತೆಯಲ್ಲಿ ತುಪ್ಪ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಒಂದೂವರೆ ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಜೀರಿಗೆ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ದೇನೆ. ಜೀರಿಗೆ ಸ್ವಲ್ಪ ಬಿಸಿಯಾದ ನಂತರ ಬಿಲ್ವಪತ್ರೆ ಎಲೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಲೆ ಕ್ವಾಂಟಿಟಿಯನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಬಿಲ್ವಪತ್ರೆ ಎಲೆ ಚೆನ್ನಾಗಿ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಹುರಿಬೇಕು. ಈಗ ಹುರಿದಾಗಿದೆ. ಜೊತೆಯಲ್ಲಿ ತೆಂಗಿನಕಾಯಿ ತುರಿ. ಗ್ಯಾಸ್ ಆಫ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತಣ್ಣಗಾಗಲು ಬಿಡಬೇಕು. ಈಗ ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಈ ಮಿಶ್ರಣವನ್ನು ಹಾಕಬೇಕು. ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಪೇಸ್ಟ್ ಮಾಡಿಕೊಳ್ಬೇಕು ನುಣ್ಣಗೆ. ಈಗ ಪೇಸ್ಟ್ ಆಗಿದೆ. ಇದನ್ನು ಸ್ಟೈನರ್ ಸಹಾಯದಿಂದ ಗಾಳಿಸ್ಕೊಳ್ಬೇಕು. ಚೆನ್ನಾಗಿ ಹಿಂಡಿ ತೆಗಿಬೇಕು ಎಲ್ಲನ್ನು ಎಲ್ಲವುದನ್ನು. ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಹಿಂಡಬೇಕು. ಇದು ಬಿಲ್ವಪತ್ರೆ ಎಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಕೊನೆಯಲ್ಲಿ ಕೊನೆಯಲ್ಲಿ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿದರೆ ಆಯಿತು. ಇದು ಸ್ವೀಟ್ ಮೊಸರು.